ಸಂತೋಷದ ವಿಳಾಸ ನಿಮ್ಮದಾಗಬೇಕೇ? ಹಾಗಾದರೆ ಈ 15 ಸೂತ್ರಗಳನ್ನು ಪಾಲಿಸಿ. ನಿಮ್ಮ ಜೀವಿತಾವಧಿಯಲ್ಲಿ ಸಜ್ಜನರ ಸಂಘವನ್ನೇ ಬೆಳೆಸಿ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ನೀವು ಕೂಡ ಸಜ್ಜನರಾಗುವಿರಿ. ಸಂಘದಂತೆ ಬುದ್ಧಿ ಎಂಬ ಮಾತಿದೆಯಲ್ಲ, ಕೆಟ್ಟವರೊಡನೆ ಸ್ನೇಹಕ್ಕಿಂತ ಒಳ್ಳೆಯವರೊಡನೆ ಜಗಳವನ್ನು ಆಡುವುದರಿಂದ ಜ್ಞಾನ ವೃದ್ಧಿಯಾಗುತ್ತದೆ. ಕೈಗೆತ್ತಿಕೊಂಡ ಕಾರ್ಯಗಳನ್ನು ಏನೇ ಕಷ್ಟ ಬಂದರೂ ಕೈ ಬಿಡಬೇಡಿ, ಅದೇ ಯಶಸ್ಸಿನ ರಹಸ್ಯ. ನಾಳೆ ನಾಡಿದ್ದು ಎಂದು ಮುಂದೂಡಿದರೆ ಸಂತೋಷದ ಬಾಗಿಲು ಹಾಕಿದಂತೆ. ನಾಲಿಗೆ ದುಷ್ಟ ರಾಕ್ಷಸನಿಗಿಂತ ಕೆಟ್ಟದ್ದು, ಅದರಿಂದ ನಮ್ಮ ಅವನತಿ ಸುಲಭ. ನಾಲಿಗೆ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳಿ. ಎಲುಬಿಲ್ಲದ ನಾಲಿಗೆ ಹೇಗೆ ಬೇಕಾದರೂ ಹರಿದು ಬಿಡುತ್ತದೆ. ಯಾವುದೇ ಕೆಲಸ ಮಾಡುವಾಗಲೂ 1000 ಬಾರಿ ಯೋಚಿಸಿ ದೃಢ ಸಂಕಲ್ಪದಿಂದ ಸದೃಢ ಹೆಜ್ಜೆ ಇಡಿ. ಮಾಡಲೋ ಬೇಡವೋ ಎಂಬ ಅಪನಂಬಿಕೆಯಿಂದ ಯಾವ ಕೆಲಸವನ್ನೂ ಮಾಡಬೇಡಿ. ಒಳ್ಳೆಯ ಕೆಲಸ ಮಾಡಲು ನಾಳೆ ಮಾಡೋಣ ಎಂದು ಮುಂದೂಡಬೇಡಿ. ಯಾವುದೇ ನಿರ್ಣಯಕ್ಕೂ ಮುನ್ನ ಶಾಂತಚಿತ್ತತೆ ಇರಲಿ. ನಿಧಾನವೇ ಪ್ರಧಾನ. ಕೋಪದಲ್ಲಿ ಕುಯ್ದುಕೊಂಡ ಮೂಗು ಸರಿಪಡಿಸಲಾಗದು. 100 ಸಾರಿ ಯೋಚನೆ ಮಾಡಿ ನಿರ್ಣಯ ಕೈಗೊಳ್ಳಿ. ಜೀವನದಲ್ಲಿ ಎಂದೋ ಮಾಡಿದ ತಪ್ಪುಗಳಿಗೆ ಇಂದು ಕೊರಗದಿರಿ. ಅದರಿಂದ ಇಂದಿನ ನೆಮ್ಮದಿ ಹಾಳು ಅಷ್ಟೇ. ಕಳೆದ ನೀರು ಕಟ್ಟಿಗೆ ಬರುವುದಿಲ್ಲ ಎನ್ನುವಂತೆ ಕಳೆದು ಹೋದ ಸಮಯ, ವ್ಯಕ್ತಿ ವಾಪಸ್ಸು ಬರುವುದಿಲ್ಲ. ಚಿಂತೆ ಮಾಡುವುದನ್ನು ಬಿಟ್ಟು ಮುಂದೆ ಇಂತಹ ತಪ್ಪುಗಳು ಆಗದಂತೆ ದೃಢ ಸಂಕಲ್ಪ ಮಾಡಿ. ಬಾಳಬಂಡಿ ಸಾಗುವ ರಸ್ತೆಯಲ್ಲಿ ಹಲವು ತಿರುವು, ಆಕಸ್ಮಿಕಗಳು, ಆಘಾತ, ಅಪಘಾತಗಳು ನಡೆಯುತ್ತಲೇ ಇರುತ್ತವೆ. ಹಾಗಾಗಿ ಬಾಳಿನಲ್ಲಿ ತಗ್ಗಿ ಬಗ್ಗಿ ನಡೆಯಿರಿ. ಬದುಕಿನಲ್ಲಿ ರಹಸ್ಯದ ವಿಷಯಗಳು ಬಹಳ ಕಡಿಮೆ ಇರಲಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಎಂದಿಗೂ ಕೂಡ ಗುಟ್ಟು ಮಾಡಬೇಡಿ. ನಿಮ್ಮ ಜೀವನ ತೆರೆದ ಪುಸ್ತಕದಂತಿರಲಿ. ಇದರಿಂದ ಮನದೊಳಗೆ ಕೊರಗುವ, ಸತ್ಯ ಮುಚ್ಚಿಡುವ ಗೋಜು ಇರುವುದಿಲ್ಲ. ಸಮಯಕ್ಕೆ ಮಹತ್ವ ಕೊಡಿ. ಹಿಂದಿನದ್ದು ಹಿಂದೆ ಮುಗಿದು ಹೋದ ವಿಷಯ. ಕಳೆದ ಸಮಯ ಮತ್ತೆ ಸಿಗಲಾರದು. ನರಕದಲ್ಲಿ ನೀಡುವ ಹಿಂಸೆಗಿಂತ ನೆನಪುಗಳು ನೀಡುವ ಹಿಂಸೆ ದೊಡ್ಡದು. ದಿನದಲ್ಲಿ 3 ಹೊತ್ತು ಹೊಟ್ಟೆಗೆ ಚೆನ್ನಾಗಿ ಊಟ, ರಾತ್ರಿ ಕಣ್ಣ ತುಂಬ ನಿದ್ರೆ, ಒಳ್ಳೆಯ ಆರೋಗ್ಯ, ಸ್ವಲ್ಪ ಮಟ್ಟಿಗೆ ಜೀವನ ನಡೆಸಲು ದುಡ್ಡು, ಇವು ಇಷ್ಟು ಇದ್ದರೆ ಸಂತೋಷದ ಅರ್ಧ ಬಾಗಿಲು ತೆರೆದಂತೆ. ನಿಮ್ಮ ಜೀವನದಲ್ಲಿ ಕಷ್ಟ ಸುಖ ಎಲ್ಲದರಲ್ಲೂ ಹೆಗಲಿಗೆ ಹೆಗಲು ಕೊಟ್ಟ ಬಾಳ ಸಂಗಾತಿ ಅಥವಾ ಗೆಳೆಯರನ್ನು, ಹೊಸದಾಗಿ ಗೆಳೆಯರು ಸಿಕ್ಕರೆಂದು ಅಥವಾ ದುಡ್ಡು ಸಿಕ್ಕಿದ ಕೂಡಲೇ ಬದುಕೆಂಬ ಬಂಡಿಯನ್ನು ಎಳೆಯಲು ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟವರನ್ನು ಮರೆಯಬೇಡಿ. ಬಾಳಬಂಡಿ ತುಂಬ ಚಿಕ್ಕದ್ದು. ಅದನ್ನು ಪರರನ್ನು ದ್ವೇಷಿಸಲು, ಕೆಟ್ಟ ಕಾರ್ಯ ಮಾಡಲು ವಿನಿಯೋಗಿಸದೆ ಪರರ ಹಿತಕ್ಕಾಗಿ ವಿನಿಯೋಗಿಸಿ. ಪರರ ಹಿತಕ್ಕೆ ವಿನಿಯೋಗಿಸಲು ಸಾಧ್ಯವಾಗದಿದ್ದರೂ ನಿಮ್ಮ ಜೀವನದ ಯಾನವನ್ನು ಮಹತ್ವದ್ದಾಗಿಸಿ. ಸದಾ ನಿಮ್ಮ ಅಭಿಮತ, ಅಭ್ಯಾಸಗಳನ್ನು, ನಂಬಿಕೆಗಳನ್ನು ಬೇರೆಯವರ ಮೇಲೆ ಹೇರಬೇಡಿ. ಅವರವರ ದೃಷ್ಟಿಕೋನ ಅವರದ್ದು. ನಿಮಗೆ ಸರಿಯಾಗಿದ್ದು ಬೇರೆಯವರಿಗೆ ತಪ್ಪು ಅನ್ನಿಸಬಹುದು. ನಿಮ್ಮ ಅವಗುಣಗಳು, ಲೋಪದೋಷಗಳನ್ನು ನೀವೇ ಶೋಧಿಸಿ ತಿದ್ದಿಕೊಳ್ಳಿ. ಅದು ನಿಮ್ಮ ಉನ್ನತಿಯ ಸಂಕೇತ. ಬೇರೆಯವರು ನಿಮ್ಮನ್ನು ಬೆಟ್ಟು ಮಾಡಿ ತೋರಿಸಲು ಬಿಡುವುದಿಲ್ಲ.
ಬದುಕಿನ ಮುಖ್ಯ ಮಜಲುಗಳಾದ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ, ಮಕ್ಕಳು, ಮನೆ ನಿರ್ಮಾಣ ಮುಂತಾದ ಘಟ್ಟಗಳಲ್ಲಿ ಎಚ್ಚರಿಕೆಯ ಹೆಜ್ಜೆ ಇಡಿ. ಎಲ್ಲರನ್ನೂ ಎಲ್ಲರ ತಪ್ಪುಗಳನ್ನು ಕ್ಷಮಿಸಿ ಒಪ್ಪಿಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸು ಹಗುರವಾಗುತ್ತದೆ ಹಾಗೂ ಅವರ ದೃಷ್ಟಿಯಲ್ಲಿ ನೀವು ದೊಡ್ಡವರಾಗುವಿರಿ. ಕ್ಷಮೆಗೆ ಅರ್ಹರಲ್ಲ ಎಂದು ಅನಿಸಿದರೆ ತಮ್ಮ ತಪ್ಪೇ ತಿಳಿಯದಿದ್ದವರೊಂದಿಗೆ ದೂರ ಇದ್ದು ಬಿಡಿ. ಸ್ನೇಹಿತರೆ, ಸಂತೋಷವನ್ನು ಯಾರು ಕೂಡ ಇಟ್ಕೊಂಡು ಹುಟ್ಟಿರೋದಿಲ್ಲ, ಅದನ್ನು ನಾವೇ ಸೃಷ್ಟಿಸಿಕೊಳ್ಬೇಕು. ಈ ಮೇಲಿನ ಸಲಹೆಗಳನ್ನು ಪಾಲಿಸಿದರೆ ಖಂಡಿತ ಸಂತೋಷದ ವಿಳಾಸದ ಮನೆಯ ಬಾಗಿಲು ನಿಮ್ಮದಾಗುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಜನಕ್ಕೆ ಮಾಹಿತಿಯನ್ನು ತಲುಪಿಸುವುದಕ್ಕೋಸ್ಕರ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೊಸ ವಿಷಯದೊಂದಿಗೆ ಮೀಟ್ ಆಗೋಣ. ಧನ್ಯವಾದಗಳು.